ಒಬ್ಬ ಮನುಷ್ಯ ಹೊಟ್ಟೆ ಕಿಚ್ಚು ಪಡ್ತಾನೆ, ಓಕೆ. ಹೊಟ್ಟೆ ಕಿಚ್ಚು ಪಡ್ಕೊಂಡು ಸುಮ್ಮನೆ ಇರ್ತಾನ ಅಥವಾ ಇನ್ನೊಬ್ಬರು ಮನೆ ಹಾಳು ಮಾಡೋಕೆ ಹೋಗ್ತಾನ, ಜಾತಕದಲ್ಲಿ ಕಂಡುಹಿಡಿಬೋದು. ಶಕುನಶಾಸ್ತ್ರ ಅಂದರೆ ಅರ್ಥ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ, ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಮೈಂಡಲ್ಲಿರಲಿ. ಓಂ ರಂ ರಾಹುವೇ ನಮಃ, ಓಂ ಶುಂ ಶುಕ್ರಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ರಾಹು ಮತ್ತು ಶುಕ್ರ ಗ್ರಹದ ಕೆಲವು ಸೀಕ್ರೆಟ್ ಮಾತಾಡೋಣ, ಮತ್ತು ಹೊಟ್ಟೆ ಕಿಚ್ಚಿನ ಬಗ್ಗೆ ಮಾತಾಡೋಣ, ಹಾಗೆ ಶಕುನಶಾಸ್ತ್ರ. ಜಾತಕದಲ್ಲಿ ರಾಹು ಮತ್ತು ಶುಕ್ರ ಎಲ್ಲಿ ಕೂತ್ಕೊಳ್ಳುತ್ತೋ ಆಸೆಯನ್ನು ಜಾಸ್ತಿ ಮಾಡ್ತಕ್ಕಂಥದ್ದು. ನಿಮ್ಮ ನಿಮ್ಮ ಗ್ರಹಗಳು ಎಲ್ಲಿ ಕೂತ್ಕೊಂಡಿದೆ ನೋಡ್ಕೊಂಬಿಡಿ. ಒಂದನೇ ಮಲ್ ಕೂತಿದೆಯಾ, ಎರಡನೇ ಮಲ್ ಕೂತಿದೆಯಾ, ಟೋಟಲ್ 12 ಮನೆಗಳು ಲಗ್ನದಿಂದ ಎಲ್ಲರಿಗೂ ಗೊತ್ತು. ನನಗೆ ರಾಹು ಎಲ್ಲಿ ಕೂತಿದ್ದಾನೆ, ಶುಕ್ರ ಎಲ್ಲಿ ಕೂತಿದ್ದಾನೆ ನೋಡ್ಕೊಳ್ಳಿ. ಆ ಮನೆಯ ಆಸೆಯನ್ನು ಜಾಸ್ತಿ ಮಾಡ್ತಾನೆ ರಾಹು ಅಥವಾ ಶುಕ್ರ. ಏಕೆಂದರೆ ಆಸೆಕಾರಕ ಗ್ರಹಗಳು ಅಂತ ರಾಹು ಮತ್ತು ಶುಕ್ರರನ್ನು ನಾವು ಕರಿತೀವಿ. ಹಾಗೆ ಅದರಲ್ಲಿ ಡಿಗ್ರಿ ವೈಸ್ ತೊಗೊಂಡ್ರೂ ಕೂಡ ಫಲ ಬರುತ್ತೆ. ಮೇಯ್ನ್ ಕೂತಾಗ ಆ ಫಲನೂ ಬರ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಿಗೆ ಇರುತ್ತೆ. ಇಲ್ಲಿ ಈ ಹೊಟ್ಟೆ ಕಿಚ್ಚು ಕಾನ್ಸೆಪ್ಟು ಈ ರಾಹು ಶುಕ್ರರಿಂದನೇ ಬರುತ್ತೆ. ಎಸ್ಪೆಷಲಿ ಹೊಟ್ಟೆ ಕಿಚ್ಚಿಗೆ ಸ್ವಲ್ಪ ಕಾರಕವಾದ ಮನೆ ಒಂದನೇದು ಏಳನೇ ಮನೆ, ಎರಡನೇದು ಐದನೇ ಮನೆ. ರಾಹು ಶುಕ್ರ ಈ ಮನೆಗಳನ್ನು ತಗೊಂಡಿದ್ದರೆ ಅವರಲ್ಲಿ ಹೊಟ್ಟೆ ಕಿಚ್ಚು ಜಾಸ್ತಿ ಇರುತ್ತೆ. ಐದನೇ ಮನೇಲಿ ರಾಹು ಅಥವಾ ಶುಕ್ರ, ಏಳನೇ ಮನೇಲಿ ರಾಹು ಅಥವಾ ಶುಕ್ರ, ವಿಪರೀತ ಹೊಟ್ಟೆ ಕಿಚ್ಚು ಬರ್ತಕ್ಕಂಥದ್ದು ಈ ಗ್ರಹಗಳು. ಏಕೆಂದರೆ ಏನಕ್ಕೆ ಎರಡು ಗ್ರಹಗಳನ್ನೇ ತೊಗೊಂಡಿದ್ದಾರೆ ಅಂದರೆ ಆಸೆಕಾರಕ ಗ್ರಹಗಳು. ಏಕೆ ಬೇರೆ ಗ್ರಹಗಳು ಏನಕ್ಕೆ ತೊಗೊಳ್ಳಿಲ್ಲ ಅಂದರೆ ಅವೆಲ್ಲ ಮೀಡಿಯಮ್ ಆಗಿರ್ತಕ್ಕಂಥದ್ದು. ಬೇರೆ ಗ್ರಹಗಳಲ್ಲಿ ಮನೆಗಳು ಕೂತ್ಕೊಂಡ್ರೆ ಬರಲ್ಲ ಅಂತ ಅಲ್ಲ, ಬರುತ್ತೆ. ಬಟ್ ಈ ಎರಡು ಗ್ರಹದಲ್ಲಿ ಹೆಚ್ಚೆಚ್ಚು ಬರ್ತಕ್ಕಂಥದ್ದು ಹೊಟ್ಟೆ ಕಿಚ್ಚು. ಈ ಹೊಟ್ಟೆ ಕಿಚ್ಚು ಯಾವ ಮನುಷ್ಯನಿಗೆ ಬರುತ್ತೆ? ಆಸೆ ಯಾರಿಗೆ, ಯಾವ ಮನುಷ್ಯನಿಗೆ ಜಾಸ್ತಿ ಇರುತ್ತೋ ಆ ಮನುಷ್ಯನಿಗೆ ಹೊಟ್ಟೆ ಕಿಚ್ಚು. ಯಾವ ಮನುಷ್ಯನಿಗೆ ಆಸೆ ಇಲ್ಲ ಹೊಟ್ಟೆ ಕಿಚ್ಚು ಬರಲ್ಲ. ಆಸೆ ಇದೆ ಆದರೆ ಇನ್ನೊಬ್ರದಕ್ಕೆಲ್ಲ ಕಣ್ಣಾಕಲ್ಲ, ಆ ವ್ಯಕ್ತಿ ಹೊಟ್ಟೆ ಕಿಚ್ಚು ಬರಲ್ಲ. ಸೊ ರಾಹು ಶುಕ್ರರು ಎಸ್ಪೆಷಲಿ ಯಾರಿಗೆ ಡಿಗ್ರಿ ವೈಸ್ ಏಳನೇ ಮನೆ ತೊಳುತ್ತೆ ಅಥವಾ ಏಳನೇ ಮನೇಲಿ ಕೂತಿರುತ್ತೆ, ಇವರಿಗೆ ವಿಪರೀತ ಹೊಟ್ಟೆ ಕಿಚ್ಚು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆ ಥರ ಇದ್ದರೆ ಏಳನೇ ಮನೆಯಲ್ಲಿ ರಾಹು ಶುಕ್ರ ಇರೋರು ಕಂಟ್ರೋಲ್ ಮಾಡ್ಕೋಬೇಕು. ಯಾವ್ದಾರ ಒಂದು ಪ್ಲ್ಯಾನೆಟ್ ಇದ್ದರೂ ಹೆಚ್ಚಿಗೆ ಆಗುತ್ತೆ.
ಎರಡೂ ತಗೊಂಬಿಟ್ಟಿದೆ ಅಂದರೆ ವಿಪರೀತ ಹೆಚ್ಚಿಗೆ. ಸೊ ಈ ಫಲ ದಶಾಭುಕ್ತಿ ನಡೀತಾ ಇದ್ದರೆ ಮಾತ್ರ ಬರುತ್ತೆ. ನಾನು ಹೇಳ್ತಕ್ಕಂಥ ಕಾನ್ಸೆಪ್ಟ್. ಸರ್ ನಮಗೆ ರಾಹು ಶುಕ್ರ 7ನೇ ಮನೇಲಿ ಕೂತಿದೆ ಸರ್, ನಮ್ಗೆ ಹೊಟ್ಟೆ ಕಿಚ್ಚೇ ಇಲ್ಲ. ಎಸ್, ದಶಾಭುಕ್ತಿನಲ್ಲಿ ಬಂದಿಲ್ಲ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ. ದಶಾಭುಕ್ತಿನಲ್ಲಿ ರನ್ ಆಗ್ತಾ ಇದೆ, ಯಾವುದೋ ದಶ ನಡೀತಾ ಇದೆ, ಅಲ್ಲಿ ರಾಹು ಶುಕ್ರ ನಕ್ಷತ್ರದಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ನಿಮಗೆ ಈ ಫಲ ಕೊಟ್ಟೇ ಕೊಡ್ತಾರೆ. ಹೊಟ್ಟೆ ಕಿಚ್ಚು, ವಿಪರೀತ ಹೊಟ್ಟೆ ಕಿಚ್ಚು. ಯಾಕೆಂದರೆ ಆಸೆಗಳು, ಅಯ್ಯೋ ನನಗಿಲ್ಲದೆ ಇರೋದು ಅವ್ರ ಹತ್ರ ಇದೆ. ಸೊ ಈ ರೀತಿ ಬರ್ತಕ್ಕಂಥದ್ದು. ಸೊ ಇಲ್ಲೇನಾಗುತ್ತೆ ಅಂದರೆ, ಒಬ್ಬ ಮನುಷ್ಯ ಹೊಟ್ಟೆ ಕಿಚ್ಚು ಪಡ್ತಾನೆ, ಓಕೆ. ಹೊಟ್ಟೆ ಕಿಚ್ಚು ಪಡ್ಕೊಂಡು ಸುಮ್ಮನೆ ಇರ್ತಾನ ಅಥವಾ ಇನ್ನೊಬ್ಬರು ಮನೆ ಹಾಳು ಮಾಡೋಕೆ ಹೋಗ್ತಾನ, ಜಾತಕದಲ್ಲಿ ಕಂಡುಹಿಡಿಬೋದು. ಹೊಟ್ಟೆ ಕಿಚ್ಚಿಗೆ 7ನೇ ಮನೆ ಹೇಳಿದ್ದೀವಿ. ಈ 7ನೇ ಮನೆ ಅಂತಕ್ಕಂಥದ್ದು ಕಪಟತನ ಕೊಡುತ್ತೆ, ಕರೆಕ್ಟ್. ಆದರೆ ಪಾಸಿಟಿವ್ ಸೈಡ್ ಈ 7ನೇ ಮನೆ ಇದ್ದರೆ ಓಕೆ, ಹೊಟ್ಟೆ ಕಿಚ್ಚಿದ್ರೆ ಸುಮ್ಮನೆ ಇರ್ತಾರೆ. 7ನೇ ಮನೆ 11ನೇ ಮನೆ ಜೊತೆ ಸೇರ್ಕೊಬೇಕು. ಗುಡ್ ಸೈಡ್ ಅಂತ ಕರಿತೀವಿ. ನೆಗೆಟಿವ್ ಹೌಸಸ್ ಯಾವುದು? 6, 8, 12, 6ನೇ ಮನೆ, 8ನೇ ಮನೆ, 12ನೇ ಮನೆ, ಈ ಮನೆಗಳು ನೆಗೆಟಿವ್ ಹೌಸ್ ಅಂತ ಕರಿತೀವಿ ಜ್ಯೋತಿಷ್ಯದಲ್ಲಿ, ಎಲ್ಲರಿಗೂ ಗೊತ್ತು. ಈ ಮನೆಗಳ ಜೊತೆ ಆ 7ನೇ ಮನೆ ಸಂಬಂಧ ಹೊಂದಬಾರ್ದು. ಯಾಕೆಂದರೆ 7, 8, 12 ಅನ್ನೋ ಕಾಂಬಿನೇಷನ್ ರನ್ ಆಗಿಬಿಡುತ್ತೆ. ಯಾಕೆಂದರೆ 7 ಅಂದರೆ ಆಪೋಸಿಟ್ ವ್ಯಕ್ತಿ, 7ನೇ ಮನೆ ಅಂದರೆ ಆಪೋಸಿಟ್ ವ್ಯಕ್ತಿ, 8, 12 ಅಂದರೆ ಅವನಿಗೆ ಕೆಟ್ಟದ್ದು ಮಾಡ್ತಕ್ಕಂಥದ್ದು. ಹೊಟ್ಟೆ ಕಿಚ್ಚಿಂದ ನನಗಿಂತ ಮೇಲೆ ಹೋಗ್ಬಿಟ್ರೆ ಇವನು ನನ್ನ ಮಾತು ಕೇಳಲ್ಲ, ಇವನು ನನ್ನ ಮಾತು ಕೇಳಬೇಕು ಅಂದರೆ ಇವನು ನನ್ನ ಕಾಲು ಕೆಳಗಡೆ ಇರಬೇಕು. ಇದು 7, 8, 12 ಯಾವ ವ್ಯಕ್ತಿಗೆ ರನ್ ಆಗ್ತಾ ಇರುತ್ತೆ, ಈ ವ್ಯಕ್ತಿಯ ಪರಿಸ್ಥಿತಿನೇ ಹಿಂಗೆ. ಎಸ್ಪೆಷಲಿ ಶುಕ್ರದಶ ರಾಹುದಶ ನಡೀತಾ ಇದ್ದು ಈ ಕಾಂಬಿನೇಷನ್ ರನ್ ಆಗ್ತಾಯಿದ್ರೆ ಇನ್ನೊಬ್ಬರು ತುಳ್ಕೊಂಡು ಬದುಕ್ತಕ್ಕಂಥದ್ದು ಹೆಚ್ಚಿಗೆ ಇರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಬೇರೆ ಗ್ರಹಗಳಲ್ಲಿ ಬಂದಾಗ ಸ್ವಲ್ಪ ಕಂಟ್ರೋಲ್ಡು, ಶುಭ ಗ್ರಹಗಳಲ್ಲಿ ಎಸ್ಪೆಷಲಿ ಶುಕ್ರ ಬಿಟ್ಟಾಕಿ ಆಸೆಕಾರಕ, ಗುರುದಶ ನಡೀತಾ ಇದೆ ಈ ಕಾಂಬಿನೇಷನ್ ಇದ್ದರೆ ಪ್ರಭಾವ ಕಡಿಮೆ. ಸೂರ್ಯದಶ, ಕುಜದಶ, ಶನಿದಶ ಇರುತ್ತೆ ಹೊಟ್ಟೆ ಕಿಚ್ಚು, ಆದರೆ ಇನ್ನೊಬ್ಬರನ್ನ ಹಾಳು ಮಾಡ್ತಾರೆ ಅಂದರೆ ಅದು ರಾಹುದಶ ಶುಕ್ರದಶ ಹೆಚ್ಚಾಗಿರುತ್ತೆ. ಈ ಪ್ಲ್ಯಾನೆಟ್ಸ್, ಈ ಒಂದು ಗ್ರಹ ಸ್ಥಿತಿ ಮನಸ್ಥಿತಿನ ಬದಲಾಯಿಸುತ್ತೆ. ಆ ರೀತಿ ನೆಗೆಟಿವ್. ಒಬ್ಬ ವ್ಯಕ್ತಿನ ತುಳಿಬೇಕು ಅಂದರೆ ರೋಷ, ಹೊಟ್ಟೆ ಕಿಚ್ಚೇ ಇರಬೇಕು. ಹೊಟ್ಟೆ ಕಿಚ್ಚಿಲ್ಲ ಅಂದರೆ ಯಾವ ವ್ಯಕ್ತಿನೂ ಬೀಳ್ಸೋಕ್ಕಾಗಲ್ಲ. ಹೊಟ್ಟೆ ಕಿಚ್ಚಿದ್ರೆ ಇರ್ತಕ್ಕಂಥ ವ್ಯಕ್ತಿ ಏನು ಮಾಡ್ತಾನೆ, ನನಗೆ ಯಾರು ಬೆಲೆ ಕೊಡಲ್ಲ, ನಾನು ಅವನಿಗಿಂತ ಮೇಲಿದ್ರೆ ನನಗೆ ಬೆಲೆ ಸಿಗುತ್ತೆ, ಎಲ್ಲದಕ್ಕೂ ನಾನು ನಾನು ನಾನು. ಹೊಟ್ಟೆ ಕಿಚ್ಚು ಎಲ್ಲಿರುತ್ತೋ ಅಲ್ಲೂ ನಾನು ನಾನು ನಾನು, ಈ ರೀತಿ ಪ್ರಭಾವಕ್ಕೊಳಗಾಗ್ತಕ್ಕಂಥದ್ದು ವ್ಯಕ್ತಿಯಲ್ಲಿರುತ್ತೆ. ಗ್ರಹಗಳು ಇಂಡಿಕೇಷನ್ ಮಾಡಿಬಿಡುತ್ತೆ ವೀಕ್ಷಕರೇ, ತಪ್ಪಿಸ್ಕೊಳ್ಳಿಕ್ಕಾಗಲ್ಲ. ಈ ವ್ಯಕ್ತಿ ಹೊಟ್ಟೆ ಕಿಚ್ಚಿದೆಯಲ್ಲಿ ಹೇಳುತ್ತೆ ಅದು, ಆದರೆ ವ್ಯಕ್ತಿ ಚೇಂಜ್ ಆದರೆ ಗ್ರಹಗಳು ನಾವೇನು ಮಾಡಲ್ಲ ಅಂತಲೇ ಹೇಳೋದು. ಇದೇ ಶಾಸ್ತ್ರದ ರೂಲ್. ಶಾಸ್ತ್ರದ ರೂಲ್ ಏನು? ಜಾತಕ ಎಷ್ಟೇ ಕಿತ್ತೋಗಿರಲಿ, ಫುಲ್ಲು ಪ್ರಾಬ್ಲಮೆಟಿಕ್ ಆಗಿರಲಿ, ಆ ವ್ಯಕ್ತಿ ಒಳ್ಳೆ ಮನಸ್ಸಿದೆಯಾ ಅಷ್ಟೇ ಸಾಕು, ಅಷ್ಟೇ ಸಾಕು. ಗ್ರಹಗಳು ನೋಡೋದೇ ಅದು, ಇವ್ನಿಗೆ ಎಷ್ಟರ ಮಟ್ಟಿಗೆ ಒಳ್ಳೆ ಮನಸ್ಸಿದೆ, ಎಷ್ಟರ ಮಟ್ಟಿಗೆ ಒಳ್ಳೆ ನಡತೆ ಇದೆ, ಅದ್ರ ಮೇಲೆ ನಾನು ಫಲ ಕೊಡ್ತೀನಿ ಅಂತ ಡಿಸೈಡ್ ಆಗ್ತಾರೆ. ಇಂಡಿಕೇಷನ್ನು ನಾವು ಫಸ್ಟೇ ಹೇಳಿದ್ದೀವಿ, ಜ್ಯೋತಿಷ್ಶಾಸ್ತ್ರ ಏನು ಅಂದರೆ ಇಂಡಿಕೇಷನ್. ನೆಗೆಟಿವ್ ಇದ್ದರೆ ತೋರಿಸ್ತವೆ ರುಚಿ, ಓ ಹೋಗ್ತೀಯಾ, ಅವ್ನು ಹಾಳು ಮಾಡ್ತೀಯಾ, ಆಪರ್ಚುನಿಟಿ ಕೊಡ್ತವೆ. ಹಾಳು ಮಾಡದೆ ನೀನು ಬಿದ್ದೆ ಅಂತ ಅರ್ಥ, ಹಾಳು ಮಾಡಲಿಲ್ಲ ಗೆದ್ದೆ ಅಂತ ಅರ್ಥ. So negative combination. Positive combination ಇದ್ದವ್ರಿಗೆ ಹೊಟ್ಟೆ ಕಿಚ್ಚು ಬರಲ್ವಾ? ಡೆಫಿನೆಟ್ಲಿ ಬರುತ್ತೆ, ಆದರೆ ಅದು ಕಂಟ್ರೋಲಲ್ಲಿರುತ್ತೆ. ಹೊಟ್ಟೆ ಕಿಚ್ಚಿದ್ರು ಏನಾಗುತ್ತೆ ಅಂದರೆ ಅವ್ರವ್ರ ಮಲ್ ಮಾತಾಡ್ಕೊಳ್ಳೋದು, ಅವ್ನು ಹಿಂಗೆ, ಇವ್ರು ಹಿಂಗೆ, ಇವ್ರಿಗೆ ಹಂಗಂತೆ, ಇವ್ರಿಗೆ ಹಂಗೆ, ಮನೆ ಒಳಗೆ ಮಾತಾಡ್ಕೊಳ್ಳೋ ಕಾಂಬಿನೇಷನ್ ಪಾಸಿಟಿವ್ ಸೈಡ್ ಇದ್ದಾಗ. ನೆಗೆಟಿವ್ ಸೈಡ್ ಏನಾರ ಬಂದ್ಬಿಟ್ರೆ ಇನ್ನೊಬ್ರನ್ನ ತುಳಿಯೋಕ್ಕೆ ಹೋಗ್ತಾರೆ. ತುಳಿಯೋಕೆ ಹೋಗೋದು ಹೆಂಗೆ ಅಂದರೆ ತಪ್ಪು ಹುಡ್ಕೋದು ಇನ್ನೊಬ್ರ ಬಗ್ಗೆ, ಹೊಟ್ಟೆ ಕಿಚ್ಚಿದ್ದಾಗ ತಪ್ಪು ಹುಡ್ಕೋದು, ಅಥವಾ ತಪ್ಪು ತಪ್ಪೇ ಮಾತಾಡೋದು. ಹೊಟ್ಟೆ ಕಿಚ್ಚಿದ್ರೆ ತಪ್ಪು ತಿಳುವಳಿಕೆಯಿಂದ ಮಾತಾಡ್ತಕ್ಕಂಥದ್ದು ಹೆಚ್ಚಿರುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ರಾಹು ಶುಕ್ರ ಮೋಸ್ಟ್ ಡೇಂಜರಸ್ ಪ್ಲಾನೆಟ್ ಜೀವನ ಕಲಿಯುಗದಲ್ಲಿ ಎಸ್ಪೆಷಲಿ. ಯಾಕೆಂದರೆ ಆಸೆಕಾರಕ ಗ್ರಹಗಳು, ಆ ದಶಗಳು ಬಂದ್ರೇ ಕಷ್ಟ, ಪಾಪ ಹೆಚ್ಚೆಚ್ಚು ಮಾಡ್ತಾರೆ ಅಂತ ಶಾಸ್ತ್ರ ಹೇಳುತ್ತೆ. ರಾಹು ದಶ ಶುಕ್ರದಶ ಪಾಸಿಟಿವ್ ಕಾಂಬಿನೇಷನ್ ಇದ್ದರೆ ಗುಡ್, ನೆಗೆಟಿವ್ ಬಂತ ಅವರಂಥ ದುಷ್ಟರು ಕೆಟ್ಟವರು ಇನ್ನೊಬ್ರಿರಲ್ಲ ನೆಗೆಟಿವ್ ಕಾಂಬಿನೇಷನ್ ಇದ್ದರೆ ಮಾತ್ರ. ಯಾಕೆಂದರೆ ನೆಗೆಟಿವ್ ಇತ್ತು ಅಂದರೆ ಅವ್ನು ಕೆಟ್ಟದ್ದೇ ಮಾಡೋದು ಜೀವನದಲ್ಲಿ, ಒಳ್ಳೆಯದು ಅಂತ ಇಲ್ಲವೇ ಇಲ್ಲ ಇದು. ಹಾಗೆ ನಾಸ್ತಿಕತೆ ಆಸ್ತಿಕತೆ, ಆಸ್ತಿಕರು ನಾಸ್ತಿಕರು, ಆಸ್ತಿಕರು ದೇವ್ರನ್ನ ನಂಬ್ತಾರೆ, ನಾಸ್ತಿಕರು ದೇವ್ರನ್ನ ನಂಬಲ್ಲ. ಆದರೆ ನಾಸ್ತಿಕರದ್ದೇನು ಪ್ರಾಬ್ಲಮ್ಮು ಅಂದರೆ ಆ್ಯಕ್ಟಿಂಗ್ ಮಾಡೋದು. ಲಾಭ ಇದ್ದರೆ ದೇವ್ರ ಬಗ್ಗೆ ಹೇಳೋದು, ನಂಗೆ ಲಾಭ ಇದೆ ದೇವ್ರ ಬಗ್ಗೆ ಹೇಳಿದ್ರೆ ಈ ವ್ಯಕ್ತಿ ನಂಬ್ತಾನೆ, ಅದರಿಂದ ನಂಗೆ ಲಾಭ ಆಗುತ್ತೆ ಅಂದರೆ ದೇವ್ರ ಬಗ್ಗೆ ದೇವ್ರಿದ್ದಾನೆ, ಬರಾಕಿ ಒಳ್ಳೇದು ಮಾಡ್ತಾನೆ ಎಲ್ಲನೂ ಹೇಳೋದು. ದೇವ್ರ ಲಾಭ ಇಲ್ಲ ಅಂತ ಗೊತ್ತಾಯ್ತಾ ನಾಟಕೀಯ, ಏ ಅದೆಲ್ಲ ಕತೆ ಕಾಲ್ಪನಿಕ, ಕಂಡೋರು ಯಾರು ದೇವ್ರನ್ನ ನೋಡಿ ಇವನು ನಾಸ್ತಿಕ. ಯಾವ ವ್ಯಕ್ತಿ ಇರಬಹುದೇನೋ ಅಂತ ಊಹೆಲಿರ್ತಾನೆ, ದೇವ್ರ ಮುಂಚೆ ಇದ್ನೇನೋ, ರಾಮಾಯಣ ನಡೀತೇನೋ, ಮಹಾಭಾರತ ನಡೀತೇನೋ, ಯಾರು ಊಹೆ ಮೇಲಿರ್ತಾರೆ ಈ ವ್ಯಕ್ತಿಗಳು ನಾಸ್ತಿಕರು. ನಾಸ್ತಿಕರು ಆಸ್ತಿಕರಾಗಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಅವ್ನು ಡೌಟಲ್ಲಿದ್ದಾನೆ ಅಂದರೆ ಅವನು ಕರೆಕ್ಟಾಗಿ ಏನೂ ಅದು ತಿಳ್ಕೊಂಡಿಲ್ಲ ಅಂತ ಅರ್ಥ. ಯಾವತ್ತು ಡೌಟ್ ಇರಬಾರ್ದು ಮನುಷ್ಯನಿಗೆ, ದೇವರು ಇದ್ದೇ ಇದ್ದಾನೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ಲು ಕನಸುಗಳು. ಕನಸುಗಳು ಮಧ್ಯರಾತ್ರಿಯಲ್ಲಿ ಕನಸು ಬೀಳುತ್ತೆ, ಯಾರು ಬೀಳ್ಸೋದು? ದೇವರು. ಯಾಕೆಂದರೆ ನಾನಿದ್ದೀನಿ ಅಂತ ತೋರಿಸ್ತಾನೆ ದೇವರು. ಪಿಕ್ಚರ್ ನಡೆದಂಗೆ ತೋರಿಸ್ತಿರ್ತಾನೆ ದೇವರು. ಪಿಕ್ಚರ್ ಹೆಂಗೆ ನಡೆಯುತ್ತೆ, ನೀವು TV ಮುಂದೆ ಕೂತ್ಕೊಂಡು ನೋಡ್ತಾ ಇರ್ತೀರ, ಆ ರೀತಿ ಕನಸಲ್ಲಿ ತೋರಿಸ್ತಾನೆ ದೇವರು ನಾನಿದ್ದೀನಿ ಅಂತ. ಒಂದು ಜೀವ ಕೊಡ್ತಾನೆ ಮಕ್ಕಳಾಗಬೇಕಾದ್ರೆ, ಯಾರು ಡಾಕ್ಟ್ರು ಕೊಡ್ತಾರಾ?
ಓಕೆ, ಅಪ್ಪ ಅನ್ನೋನು ಕೊಡ್ತಾನೆ ವೀರ್ಯದಿಂದ. ಆ ವೀರ್ಯದ ಒಳಗಡೆ ಆತ್ಮ ಹಾಕೋದ್ಯಾರು, ಜೀವ ಹಾಕೋದ್ಯಾರು? ದೇವರು. ಅಲ್ಲೂ ತೋರಿಸ್ತಾನೆ, ನಾನಿದ್ದೀನಪ್ಪ ನಾನಿದ್ದೀನಪ್ಪ ಅಂತ. ಯಾರು ನಂಬಲ್ಲ ದೇವ್ರನ್ನ. ಸೊ ಇಷ್ಟು ಬರ್ತಕ್ಕಂಥದ್ದು. ಹಾಗೆ ಶಕುನಶಾಸ್ತ್ರ. ಶಕುನಶಾಸ್ತ್ರ ಅಂದರೆ ಅರ್ಥ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ, ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಮೈಂಡಲ್ಲಿರಲಿ. ಎಷ್ಟೋ ಜನ ಹೇಳ್ತಾರೆ, ನಾವು ಆ ಪ್ರಾಣಿ ನೋಡಿದ್ವಿ, ಈ ಪ್ರಾಣಿ ನೋಡಿದ್ವಿ, ಏನೂ ಆಗಲೇ ಇಲ್ಲ ಅಂತ. ನಿಮ್ಮ ಕುಟುಂಬದಲ್ಲಾಗಿರುತ್ತೆ, ಚೆಕ್ ಮಾಡ್ಕೋಬೇಕು. ಯಾಕೆಂದರೆ ಇದೆಲ್ಲ ಸ್ವಲ್ಪ ನಾವು ಅಳತೆ ಮಾಡಬೇಕು, ವಿಮರ್ಶೆ ಮಾಡಬೇಕು. ಪ್ರಾಣಿ ಅಂತಕ್ಕಂಥದ್ದು ಪ್ರತಿಯೊಂದು ಮೂಮೆಂಟಲ್ಲೂ ಕೂಡ ಶಕುನಶಾಸ್ತ್ರ ಹೇಳೇ ಹೇಳುತ್ತೆ. ನಾವು ಅದನ್ನು ಗಮನಿಸಲ್ಲ. ಒಂದು ವೇಳೆ ಗಮನಿಸ್ತೋ ನೋಡಿ, ಈಗ ಎಕ್ಸಾಂಪಲ್ ಬೆಕ್ಕು. ಬೆಕ್ಕು ಎಡಗಡೆ ಹೋದರೆ ನೀವು ಹೋಗ್ತಾ ಕೆಲಸದಲ್ಲಿ ಅಶುಭ ಅಂತ ಹೇಳ್ತೀವಿ. ಅದೇ ಆ ವ್ಯಕ್ತಿ ಹೋಗ್ಬೇಕಾದ್ರೆ ಬಲಗಡೆ ಹೋದರೆ ಶುಭ ಅಂತ ಹೇಳ್ತೀವಿ. ಈಗ ಬಲಗಡೆ ಹೊರಟೋಯ್ತು ಬೆಕ್ಕು, ನೀವು ಹೋಗ್ಬೇಕಾದ್ರೆ, ಅದು ಯಾರೋ ವೀಡಿಯೋದಲ್ಲಿ ಹೇಳಿದರು ಶುಭ ಅಂತ, ನನಗೇನೂ ಆಗಲೇ ಇಲ್ಲಪ್ಪ ಇವತ್ತು, ಬಿಸ್ನೆಸ್ಸಲ್ಲಿ ನೋಡಿದ್ರೆ ಲಾಸೇ ಆಗ್ತಾಯಿದೆ. ಹಿಂಗಾಗುವುದು ಉಂಟು. ನಿಮ್ಮ ಕುಟುಂಬದಲ್ಲಿ ಯಾರೋ ಒಬ್ರಿಗೆ ಕೆಲಸ ಆಗಿರುತ್ತೆ, ಏನೋ ಒಳ್ಳೆಯದಾಗಿರುತ್ತೆ, ಇದನ್ನು ಗಮನಿಸೋದಿಲ್ಲ, ಗಮನಿಸಬೇಕು. ಶಕುನಶಾಸ್ತ್ರ ಅಂದರೆ ಈ ರೀತಿ ಬರುತ್ತೆ. ಏಕೆಂದರೆ ಎಷ್ಟೋ ಜನ ಇವತ್ತು ಶಕುನಶಾಸ್ತ್ರ ನಂಬಲ್ಲ, ಅಥವಾ ತಪ್ಪು ತಪ್ಪು ತಿಳುವಳಿಕೆಗಳು. ಕುಟುಂಬಕ್ಕೆ ಅಂತ ತಗೋಬೇಕು, ಕುಟುಂಬಕ್ಕೆ ಅವಾಗ ಅದು ಅಪ್ಲೈ ಆಗುತ್ತೆ. ಸೊ ಬೆಕ್ಕು ಎಡಗಡೆ ಹೋದರೆ ಅಶುಭ ಗ್ಯಾರಂಟಿ, ಗಮನಿಸಿ ಅದನ್ನು. ನೀವು ಹೋಗ್ತಕ್ಕಂಥ ಕೆಲಸದಲ್ಲಿ ಕನ್ಫರ್ಮ್ ಮಾಡೋದು. ಬಲಗಡೆ ಹೋದರೆ ಆ ಕೆಲಸ ಗ್ಯಾರಂಟೆಡ್ ಸಕ್ಸಸ್ಸು. ನೀವು ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಕೋಬೇಕು ಅದನ್ನು. ಸೊ ಹಾಗೆ ಜೀವನದಲ್ಲಿ ಅದನ್ನು ತೋರಿಸ್ತಾನೆ ದೇವರು ಶಕುನಶಾಸ್ತ್ರನ ಪ್ರಾಣಿಗಳ ಮುಖಾಂತರ. ನಾನಿದ್ದೀನಿ, ನಿನ್ನ ಕರ್ಮಕ್ಕೆ ತಕ್ಕಂತೆ ತೋರಿಸ್ತಾ ಇರ್ತೀನಿ, ಗುಡ್ ಬ್ಯಾಡ್ ಗುಡ್ ಬ್ಯಾಡ್ ಕನಸು ತೋರಿಸ್ತಾ ಇರ್ತಾನೆ ಭಗವಂತ. ಪ್ರತಿಯೊಂದು ದೇವರೇ ತೋರಿಸೋದು. ಅದಕ್ಕಿಂತ ಸಾಕ್ಷಿ ಇನ್ನೇನು ಕೊಡೋಕ್ಕಾಗತ್ತೆ ದೇವ್ರ ಬಗ್ಗೆ? ದೇವರೇ ಇಲ್ಲ ಅನ್ನೋರಿಗೆ, ದೇವ್ರು ಇದ್ನೇನೋ ಅನ್ನೋರಿಗೆ ಇದು ಸಾಕ್ಷಿ. ಶಕುನಶಾಸ್ತ್ರ ಮತ್ತು ಕನಸುಗಳನ್ನ ವಿಮರ್ಶೆ ಮಾಡ್ಕೊಳ್ಳಿ ಪ್ರತಿಯೊಬ್ಬರು. ದೇವರಿದ್ದಾನೆ ಅಂತ ಅಲ್ಲೇ ಕನ್ಫರ್ಮ್, ಬೇರೆ ಏನು ಬೇಕಾಗಿಲ್ಲ. ಪ್ರತಿಯೊಬ್ಬರು ಕರ್ಮನೂ ದೇವರು ನೋಡ್ತಾ ಇರ್ತಾನೆ. ನಾವು ಮೆರಿತಾ ಇರ್ತೀವಿ ಇವತ್ತು, ಅಯ್ಯೋ ದೇವರಿದ್ದರೆ ನೋಡ್ಕೊಳ್ಳೋಣ, ಸಾಕ್ದಾಗ ನೋಡ್ಕೊಳ್ಳೋಣ, ದುಷ್ಟರಂಗೆ. ನಾಳೆ ಸಾಯ್ತೀನಿ ಅಂದರೆ ಇವತ್ತು ಎಂಜಾಯ್ ಮಾಡೋಕೆ ಬಿಡಬೇಕು ಅನ್ನೋ ಒಂದು ಮೈಂಡು. ಸಾಯೋದು ಫಸ್ಟ್ ಆಫ್ ಆಲ್ ಗೊತ್ತಾಗಲ್ಲ ಅವರಿಗೆ, ಆದರೆ ನಾಳೆ ಸತ್ತೋಗ್ಬಿಟ್ರೆ ಅಷ್ಟರೊಳಗಡೆ ಎಂಜಾಯ್ ಮಾಡಬೇಕು ಅನ್ನೋದು ದುಷ್ಟರ ಮೈಂಡ್ ಅಷ್ಟೇ. ದೇವರು ಇದನ್ನೋ ಬಿಟ್ಟಿದ್ದನ್ನು ನಂಬಲ್ಲ ಅವರು, ಸಾವು ನಂಬ್ತಾರೆ, ಅಷ್ಟರೊಳಗಡೆ ಎಂಜಾಯ್ ಮಾಡಬೇಕು ಅನ್ನೋದನ್ನು ಕನ್ಫರ್ಮ್ ಮಾಡ್ಕೋತಾರೆ. ಇದು ದುಷ್ಟಬುದ್ಧಿ ಅಂತ ಹೇಳ್ತೀವಿ. ರಾಹು ಶುಕ್ರರು ನಡೀತಾ ಇದೆ ಅಂದ್ರೆ ದುಷ್ಟ ಬುದ್ಧಿ ಇರೋರಿಗೆ ಅಂದ್ರೆ ಬಂತು ಆ ದಶ ಅಂದರೆ ಮುಗೀತು ಕತೆ. ಮನೆ ಹಾಳು ಮಾಡೋದೇ ಕೆಲಸ ಅವ್ರದ್ದು, ತಾನು ಉದ್ಧಾರ ಆಗೋದೇ ಕೆಲಸ ಆಗುತ್ತೆ. ಯಾವತ್ತೂ ಉದ್ಧಾರ ಆಗಲ್ಲ, ಉದ್ಧಾರ ಆದಂಗೆ ಕಾಣುತ್ತಷ್ಟೆ. ಯಾಕೆಂದರೆ ದುರ್ಯೋಧನ ಆಗಿರ್ಬೋದು, ರಾವಣ ಆಗಿರ್ಬೋದು, ಎಂಥ ಶಕ್ತಿ ಇತ್ತು, ಎಂಥ ಮಂತ್ರವಿದ್ಯೆಗಳನ್ನ ಕಲ್ತ್ಕೊಂಡಿದ್ರು, ಉದ್ಧಾರ ಆದ್ರೆ ಚಾನ್ಸೇ ಇಲ್ಲ, ಎಲ್ಲ ಕಳ್ಕೊಂಡೇ ಹೋಗಿದ್ದು. ರಾವಣ ಬಯಸಿ ಸರ್ವನಾಶ ಆಗೋದ, ದುರ್ಯೋಧನ ಕಿತ್ಕೊಂಡ್ರೂ ಕೂಡ ಮತ್ತೆ ಕೂಡದೇ ಸರ್ವನಾಶ ಆಗ್ಬೋದಾ? ಸೊ ಎರಡಕ್ಕೂ ಡಿಫ್ರೆನ್ಸ್ ಇದೆ. ಯಾವತ್ತೂ ಕೆಟ್ಟವರು ಉದ್ಧಾರ ಆಗೋಕೆ ದೇವ್ರು ಬಿಟ್ಟಿಲ್ಲ, ಬಿಡೋದೂ ಇಲ್ಲ. ಇದು ಸ್ವಲ್ಪ ಮೈಂಡಲ್ಲಿ ಇಟ್ಕೊಳ್ಳಿ. ಅದ್ರ ದುಷ್ಟರು ಮೆರಿತಾನೇ ಇರ್ತಾರೆ, ಬಿಡಲ್ಲ. ಸ್ವಭಾವ ಸ್ವಭಾವ. ಓಕೆ, ಇಷ್ಟು ಲೈಟಾಗಿ ಮುಗಿಸೋಣ. ಇನ್ನೂ ಸಾಕಷ್ಟು ವಿಚಾರಗಳು ಬರುತ್ತೆ, ತಗೋಣ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.